ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಳಂದೂರು ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಮುಂಭಾಗ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ ವತಿಯಿಂದ ದಿನಗೂಲಿ ನೌಕರರ ಸಮಸ್ಯೆಯನ್ನ ಬಗೆಹರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಪಟ್ಟಣದ ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿಯ ಮುಂಭಾಗ ಮಂಗಳವಾರ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಡಿ ಪರಶಿವಮೂರ್ತಿ ಮಾತನಾಡಿ, ಚಾಮರಾಜನಗರ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹೊರಗುತ್ತಿಗೆ ನೌಕರರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಹಾಗೂ ವಿದ್ಯಾರ್ಥಿ ನಿಲಯಗಳಲ್ಲಿ ಅಕ್ರಮ ನಡೆಯುತ್ತಿದೆ. ಯಳಂದೂರು ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ರಾಜೇಶ್ ಅವರು ಹೊರಗುತ್ತಿಗೆ ನೌಕರರಿಗೆ ಸರಿಯಾದ ರೀತಿಯಲ್ಲಿ ಸಂಬಳ ನೀಡುತ್ತಿಲ್ಲ. ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಕಂಪ್ಯೂಟರ್ ಆಪರೇಟರ್ ಅನ್ನ ಏಕಾಏಕಿ ತೆಗೆದುಹಾಕಿದ್ದು ಹೊರಗುತ್ತಿಗೆ ಮೇಲೆ ಕೆಲಸ ಮಾಡುವವರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಹೊರಗೆ ಹೊರಗುತ್ತಿಗೆ ನೌಕರರಿಗೆ ಕಾಂತಿ ಏಜೆನ್ಸಿ ಅವರು ಇಎಸ್ಐ ಪಿಎಫ್ ನೀಡ್ತಿಲ್ಲ, ಏಜೆನ್ಸಿ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ತಿಲ್ಲ ಹಾಗೂ ಹೊರಗುತ್ತಿಗೆ ನೌಕರರಿಗೆ ಎರಡು ಮೂರು ತಿಂಗಳಿಂದ ಸಂಬಳವಿಲ್ಲ. ಹೀಗೆ ಆದರೆ ಅವರು ಬದುಕು ಸಾಗಿಸುವುದು ಕಷ್ಟವಾಗುತ್ತೆ ಅಂತ. ಆದ್ದರಿಂದ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಮಸ್ಯೆ ಬಗೆಹರಿಸಬೇಕೆಂದು ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಭ್ರಷ್ಟಾಚಾರಿ ವಿರೋಧಿ ಆಂದೋಲನ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಡಿ ಪರಶಿವಮೂರ್ತಿ, ಸಂಘಟನಾ ಕಾರ್ಯರಾದ ಕೆಎಂ ನಾಗರಾಜು, ಕೆಸ್ತೂರು ಮರಪ್ಪ, ಬಸಾಪುರ ರಾಜಶೇಖರ್, ಮರಳಿ ರಾಜು, ಶಿವಕುಮಾರ್ ಎಂ ರಾಜಣ್ಣ, ಮೀರಾ ಸಿದ್ದರಾಜು, ಜೋಗಿ ಸಿದ್ದಯ್ಯ ಮಂಗಳಮ್ಮ, ಬಸವರಾಜ್ ಕೆಂಪಣ್ಣಪುರ, ಶಿವಣ್ಣ ನಂಜುಂಡಸ್ವಾಮಿ ಸೇರಿದಂತೆ ವಿದ್ಯಾರ್ಥಿ ನಿಲಯ ಹೊರಗುತ್ತಿಗೆಯ ನೌಕರರು, ಮಹಿಳೆಯರು ಹಾಗೂ ಇನ್ನೂ ಹಲವಾರು ಜನರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಗೊತ್ತಾಯ್ತಾ? ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಸರಿಯಾದ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿ. ದಯಮಾಡಿ ಇಂಥ ಮುಂದೆ ಈ ರೀತಿ ಏನಾದರೂ ನೀವು ಇಂಥ ಕೆಲಸಗಳನ್ನು ಮುಂದುವರಿಸೋದು ಯಾವ್ದಲ್ಲಿ ನಿಮ್ಮ ವಿರುದ್ಧ, ಇಲಾಖೆಯ ವಿರುದ್ಧ ಉಗ್ರ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ. ರಾಜ್ಯ ಮಟ್ಟದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನ ಕರೆದು ಸಂಬಂಧಪಟ್ಟವ್ರನ್ನ ಗಮನ, ಸರ್ಕಾರದ ಗಮನವನ್ನು ಸೆಳಿಬೇಕಾಗುತ್ತೆ. ಹುಷಾರ್, ನಿಮ್ಮ ಆಟ ಇಲ್ಲಿ ನಡೆಯಲ್ಲ, ಸರ್ವಾಧಿಕಾರಿ ಆಡಳಿತ ಇಲ್ಲಿ ನಡೆಯಲ್ಲ. ಅದನ್ನ ಫಸ್ಟ್ ಗಮನ ಇಟ್ಕೊಳ್ಳಿ.
ದಯಮಾಡಿ ನಾವು ಹೇಳ್ತಕ್ಕಂಥದ್ದು ಇಷ್ಟನ್ನೇ ಕರೆಸಿ ಸರ್ ಅವರನ್ನ. ಯಾರು ನೋಡಿ, ಇವತ್ತು ನಾವು ಮೊನ್ನೆನೇ ಎಲ್ಲ ಕೂಡ ಹೇಳಿದ್ದೀವಿ, ತಹಸೀಲ್ದಾರನ್ನ ಕರೆಸಿ ಮನವಿ ತಗೊಳ್ಳಲಿ, ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲಿ. ಮತ್ತು ಡಿ ಡಿ ಅವರನ್ನ ಇಲ್ಲಿ ಕರೆಸಬೇಕು, ಮತ್ತು ಯಾರು ಸಹಾಯಕ ನಿರ್ದೇಶಕರನ್ನ ದಯಮಾಡಿ ಇಲ್ಲಿ ಕರೆಸಬೇಕು. ಇವತ್ತು ಇವತ್ತು ಅವ್ರನ್ನ ಕರೆಸಿಲ್ಲ ಅಂತಂದ್ರೆ ಇಲ್ಲಿ ಯಾರು ಇಲ್ಲ. ಇಲ್ಲಿ ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಕೂತಿದ್ದಾರೆ ನೋಡಿ, ಅವರೆಲ್ಲ ಕೆಲಸ ಮಾಡ್ತಕ್ಕಂಥವ್ರು, ಅವರೆಲ್ಲ ಅವ್ರ ಜೀವನ ಏನಾಗಬೇಕು? ಇವಾಗ ನಾಲ್ಕೈದು ತಿಂಗಳಿಂದ ಅವ್ರಿಗೆ ಸಂಬಳ ಆಗಿಲ್ಲ ಅಂತಂದ್ರೆ ಅವ್ರು ಎಲ್ಲಿ ಹೋಗ್ಬೇಕಪ್ಪ? ಅವ್ರು ಎಲ್ಲಿ ಜೀವನ ಮಾಡಬೇಕು? ಏನಾದ್ರು ಕಾರಣ ಕೊಟ್ಟಿದ್ದಾರೆ ಹೋಗ್ಲಿ, ಈ ಕಾರಣಕ್ಕೋಸ್ಕರ ನಿಮ್ಮ ಸಂಬಳ ಕೊಡ್ತಾ ಇಲ್ಲ ಕಣ್ರಿ ಅಂತೇಳಿ, ನೀವು ಇಂಥ ತಪ್ಪನ್ನ ಮಾಡಿದ್ದೀರ ಅಂತೇಳಿ ಅವ್ರು ಕಾರಣ ಕೊಟ್ಟಿದ್ದೀರಾ? ಏನನ್ನೂ ಕಾರಣ ಕೊಡ್ದೇನೆ ಒಂದಷ್ಟು ಜನಕ್ಕೆ ನೀವು ವೇತನವನ್ನ ನೀಡಿ, ಇನ್ನೊಂದಷ್ಟು ಜನಕ್ಕೆ ನೀವು ಸಂಬಳ ಕೊಡದೇ ಇರ್ತಕ್ಕಂಥದ್ದು ಯಾಕೆ? ಯಾವ ಉದ್ದೇಶಕ್ಕೋಸ್ಕರ ನೀವು ಇಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ? ಇಂಥ ದೌರ್ಜನ್ಯವನ್ನ ನಿಲ್ಲಿಸಿ ನೀವು. ಈ ದೌರ್ಜನ್ಯ ಇಲ್ಲಿ ಯಾವುದೇ ಕಾರಣಕ್ಕೂ ನಡೆಯಲ್ಲ. ಇಂಥ ದೌರ್ಜನ್ಯ, ಇಂಥ ಆಡಳಿತ, ಇಂಥ ಸರ್ವಾಧಿಕಾರಿ ಆಡಳಿತ, ಇಂಥ ದಬ್ಬಾಳಿಕೆ ಆಡಳಿತ, ಇಂಥ ನಾನ್ಸೆನ್ಸ್ ಕರೆಸಿ ಸರ್ ಇವ್ರನ್ನ, ಸಹಾಯಕ ನಿರ್ದೇಶಕರನ್ನ ಕರೆಸಿ ದಯಮಾಡಿ. ಆಡಳಿತ ಮಾಡೋದು ಮಾಡೋದಾಗಿದ್ರೆ ಮಾಡ್ಲಿ, ಮಾಡೋದು ಬರ್ಲಿ ಅಂದ್ರೆ ಹೋಗ್ಲಿ ಅತ್ತಗೆ. ಕೇಳಬೇಕು ಸರ್ ನೀವು. ನೀವು ಉಪ ನಿರ್ದೇಶಕರಾಗಿದ್ರೆ ನಿಮ್ಮ ಕರ್ತವ್ಯ ಏನು ಸರ್ ನಿಮ್ದು? ಯಾಕೆ ಅವ್ರ ಇಷ್ಟಾನುಸಾರ ಮಾಡಕ್ ಬಿಟ್ಬಿಟ್ಟಿದ್ರು?
ಆಯ್ತು, ಏನಿದೆ ಪರಿಶೀಲನೆ ಮಾಡಿ ಪರ್ಚಿ ಮುಡ್ತದೆ.
ಅಲ್ಲಲ್ಲ, ಈಗ ನಾನು ನಿಮ್ಗೆ ಕೊಡ್ತೀನಿ ಇದನ್ನ. Definitely we will give it definite ಆಗಿ.
ಏನ್ ಪ್ರಾಬ್ಲಮ್ ಅಂತ ಹೇಳಿ, ಈಗ ಯಾರಿಗಾರ ಸ್ಯಾಲ್ರಿ ಆಗಿಲ್ಲ ಅಂದ್ರೆ ಹೇಳಿ ಮಾಡ್ಸೋಣ.
ಸರ್, ಸಂಬಳದ ವಿಚಾರನೂ ಇದೆ.
ಸಂಬಳ ಎಲ್ಲರಿಗೂ ಸಂಬಳ ಆಗಿದೆ.
ನೀವು ಯಾರು ಹೌದಾ?
ಹ್ಮ್ ಹೇಳಿ ಯಾರಿಗಾಗಿಲ್ಲ ಅಂತ.
ಯಾಕೆ ಸರ್, ಯಾರಿಗಮ್ಮ ಸಂಬಳ ಇಲ್ಲ?
ಯಾರು?
ನನಗೆ ಮಾಡಿ.
ರೇಣುಕಾ ಅಂತ.
ಹಾಂ ಸರ್.
ನೀವು ಅಕೌಂಟ್ ಚೆಕ್ ಮಾಡ್ತೀವಿ.
ಯಾವತ್ತು ಹಾಕ್ಸಿದ್ರಂತೆ?
ಯಾವ
ಹೌದು, ಸ್ಯಾಲ್ರಿ ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾನು ಫೋನ್ ಮಾಡಿದ್ದೀನಿ, ಆ ಯಮ್ಮನ ಹತ್ರನೂ ಮಾತಾಡಿದ್ದೀನಿ.
ನಿನ್ನೆ ಬ್ಯಾಂಕ್ಗೆ ಹೋಗಿ ಬಂದಿದ್ದೀನಿ ಸರ್.
ಅಲ್ಲ, ಇವತ್ತು ಬಂದಿದೆ
ಅಲ್ಲ ಸರ್, ಈಗ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅನ್ನೋ
ಬಂದಿದೆ
ಅದೇ.
ಕಾರಣಕ್ಕೋಸ್ಕರ ಅವ್ರ ಅಕೌಂಟಿಗೆ ಜಮಾ ಮಾಡ್ಸೋದಲ್ಲ ಸಾಹೇಬ್ರೆ.
ನೋಡಿ. ಅಲ್ಲ ಕೇಳಿ ಒಂದ್ ನಿಮಿಷ,
See, it is your responsibility, ನಿಮ್ಮ ಜವಾಬ್ದಾರಿ ಸಕಾಲದಲ್ಲಿ ಆಗ್ಬೇಕು. ಕೆಲವೊಮ್ಮೆ ಒಂದ
ನಮ್ಮ ಗಮನಕ್ಕೆ ಯಾವಾಗ ನೀವು ಇಷ್ಟು ದಿವಸ ಓಡಾಡಿದ್ರೆ ನಮ್ ಗಮನಕ್ಕೆ ತಂದಿಲ್ಲ. ನಾ ಆಮೇಲೆ ಆ ಎಮ್ಮನೆ ಒಂದ್ ದಿವಸ ಫೋನ್ ಮಾಡ್ತು, ಆರು ತಿಂಗಳಾದ್ಮೇಲೆ ನಮ್ ಗಮನಕ್ಕೆ ತಂದ್ರೆ
ಇಲ್ಲ, ಏ ಈಗ ಪರಶುಮೂರ್ತಿ ಅವರೇ, ಇಲ್ಲೇನ್ ಗೊತ್ತಾ, ನಮ್ಗೆ ನಮ್ಮ ಗುರಿ ಡಿ ಡಿ ಅವರಲ್ಲ,
ಹೇಳಿ.
ಹ್ಮ್
ಸಹಾಯಕ ನಿರ್ದೇಶಕರು ಅವ್ರು ಬರ್ಲಿ.
ಕರೆಸಿ ಸಹಾಯಕ ನಿರ್ದೇಶಕರು ಕರೆಸಿ ದಯಮಾಡಿ.
ಅಲ್ಲ, ಬಟ್ ಕೇಳಿ, ನಾನು ಹೇಳೋದೇನಪ್ಪಾ ಅಂದ್ರೆ ಪ್ರಾಬ್ಲಮ್ ಎಲ್ಲರೂ ಸೇರ್ಕೊಂಡು ಆಯ್ತಾ?
ಅಲ್ಲಲ್ಲ, ಇವ್ರದ್ದು ಇದೆ. ಆಮೇಲೆ ದಯಮಾಡಿ ನನ್ನಲ್ಲಿ ಒಂದು
ಪರಿಹರಿಸೋ ಉದ್ದೇಶಕ್ಕೆ ತಾವು ಬಂದಿದ್ದೀರಾ.
ಬರೀ ಆಫೀಸರೇ ಮಾಡಕ್ಕಾಗಲ್ಲ, ಎಲ್ಲಾ
ಟಿ ಎಸ್ ಡಬ್ಲ್ಯೂ ಅವ್ರು ಕರ್ಸ್ಬಿಡಿ ಸರ್, ಅದೇನೋ
ಅಲ್ಲಲ್ಲ,
ಜನ
ಅವ್ರ ಇದೇ ಕಡೆ
ಇರೋದು ಸಮಸ್ಯೆ.
ಸೇರ್ಕೊಂಡು.
ಮಾತಾಡ್ಬೇಡವ ಸರ್.
ಈಗ ಈ ಗುರುಸ್ವಾಮಿ ಅವ್ರನ್ನ ಕೆಲ್ಸಕ್ಕೆ ಬರ್ಬೇಡ ಅಂತ ಹೇಳ್ತಾರಂತಲ್ಲ, ಯಾವ ಕಾರಣಕ್ಕೆ?
ಟಿ ಎಸ್ ಡಬ್ಲ್ಯೂ ಬರಕ್ಕೆ ಹೇಳ್ಬಿಡಿ ಸರ್ ಅವ್ರಿಗೂ. ರಾಜೇಶ್ ಅವ್ರು ಬರಕ್ಕೆ ಹೇಳ್ತೀನಿ.
ಅದ್ ನಮ್ಗೆ ಕಾರಣ ಬೇಕು ಸರ್ ನಮ್ಗೆ.
ಈ ಗುರುಸ್ವಾಮಿದು ನೀವು ಆಫೀಸ್ ಅದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಗುರುಸ್ವಾಮಿ ಅವ್ರಿಗೆ ಮತ್ತೆ ಸೇರ್ಸ್ಬೇಕಂದ್ರೆ.
ಹೇಳ್ತೀನಿ. ಇವತ್ತು ಹೊರಗುತ್ತಿಗೆ ಆಧಾರದ ಮೇಲೆ ಇವತ್ತು ಅಡಿಗೆಯವರು, ಅಡಿಗೆ ಸಹಾಯಕರು ಮತ್ತು ಇನ್ನು ಒಂದು ಯಾವುದು ರಾತ್ರಿ ಕೌಲ್ ಕಾಯ್ತಾರಲ್ಲ ಗಾರ್ಡು, ಇವ್ರನ್ನ ನಿಯೋಜನೆ ಮಾಡ್ಕೋತಾರೆ. ಮಾಡ್ಕೊಂಡೇನು ಅವ್ರ ಹತ್ರ ಏನ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಿಯೋಜನೆ ಮಾಡ್ಕೊಂಡವರು ಆರು ತಿಂಗಳು ಕೆಲಸ ಮಾಡ್ತಾರ, ವರ್ಷ ಕೆಲಸ ಮಾಡ್ತಾರ, ಒಂದು ಎರಡು ವರ್ಷ ಕೆಲಸ ಮಾಡ್ತಾರ, ಮಾಡಿಸ್ಕೋತಾರೆ. ಅವ್ರ ಹತ್ರ ಪಾಪ ದುಡಿಸ್ಕೋತಾರೆ ಹೆಣ್ಮಕ್ಳ ಹತ್ರ ಮತ್ತೆ ನಮ್ಮ ನಿರುದ್ಯೋಗಿ ಯುವಕರ ಯುವಕರ ಹತ್ರ. ಅವ್ರನ್ನೇನ್ ಮಾಡೋದು, ಮತ್ತೆ ಇನ್ನೊಂದು ಟೆಂಡರ್ ಬಂತು, ಅವ ಇನ್ನೊಬ್ಬ ಇಪ್ಪತ್ತು ಸಾವಿರಕ್ಕ ಮೂವತ್ತು ಸಾವಿರಕ್ಕ ಐವತ್ತು ಸಾವಿರಕ್ಕ ಮಾರಾಟ ಆಗುತ್ತೆ ಪೋಸ್ಟಿಂಗ್ಸು ಇರ್ತಕ್ಕಂಥವ್ರನ್ನ ಒಕ್ಕಲೆಬ್ಸೋದು, ಆ ಒಂದು ಸ್ಥಾನಕ್ಕೆ ಇನ್ನೊಬ್ಬರನ್ನ ನಿಯೋಜನೆ ಮಾಡೋದು, ಇದೆಷ್ಟು ಸರಿ?
ಇದು ಎಷ್ಟು ಅಮಾನವೀಯ ಕೃತ್ಯ ಅಂತಂದ್ರೆ ನಿಜವಾಗ್ಲೂ ಇವರು ಉದ್ಧಾರ ಆಗಲ್ಲ. ಇವರು ನಿಜವಾಗ್ಲೂ ಇವರಿಗೆ ಮನುಷ್ಯತ್ವ, ಮಾನವೀಯತೆ ಏನಾದರೂ ಇದ್ದಿದ್ರೆ ಇವತ್ತು ಅವ್ರನ್ನ ಬೀದಿ ಪಾಲ್ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ನಾವು ನೋಡಿದೀವಿ ಇಡೀ ಜಿಲ್ಲೆನಲ್ಲಿ ಸುಮಾರು ಹಲವಾರು ಜನ, ನೂರಾರು ಜನನಿಗೆ ಇವತ್ತು ಬೀದಿ ಪಾಲ್ ಮಾಡಿದ್ದಾರೆ. ಏನೋ ಒಂದು ವರ್ಷ ಎರಡು ವರ್ಷ ದುಡಿಸ್ಕೊಳ್ಳೋದು, ಮನೆ ಕಳಿಸೋದು ಅವ್ರನ್ನೀಗ ಮತ್ತೆ ಅವ್ರ ಸ್ಥಾನಕ್ಕೆ ಇನ್ನೊಬ್ಬರನ್ನ ನಿಯೋಜನೆ ಮಾಡೋದು ಭಾರಿ ಇದು ದುರದೃಷ್ಟಕರ. ಇದನ್ನ ಖಂಡಾತುಂಡವಾಗಿ ನಾವೆಲ್ಲರೂ ಕೂಡ ಒಕ್ಕೊಳ್ನಿಂದ ಖಂಡಿಸ್ತೇವೆ. ಇದು ಪ್ರಭ
ಹೇಳಿ, ಏನು ಏನ್ ಹೇಳಿದ್ರೆ ಅಂತ ಕೇಳಿ.
ರಾಜಶೇಖರ್ ಸರ್,
ಒಬ್ರು ಪರಿಶಿಷ್ಟ ಜಾತಿ ಅಧಿಕಾರಿಗೆ ಬಂದು ಅಂಗವಿಕಲ ಕೇಳಿ, ಏನ್ ಹೇಳಿದ್ರೆ ಅಂತ ಕೇಳಿ.
ರಾಜಶೇಖರ್ ಸರ್, ರಾಜಶೇಖರ್ ಸರ್, ಒಂದ್ ನಿಮಿಷ. ನಾನು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ನನ್ನ ತಾಲೂಕು ಜವಾಬ್ದಾರಿ, ನನ್ನ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ನನ್ನ ಜವಾಬ್ದಾರಿ ಎಲ್ಲ, ನನ್ನ ಕೌಟುಂಬಿಕ, ನನ್ನ ಸ್ನೇಹಿತರು, ನನ್ನ ಮನೆಯವ್ರ ರೀತಿ ನಾನು ನೋಡ್ಕೊ ಹೋಗ್ತೀನಿ. ನನ್ನ ಚೇಂಬರ್ ಬಂದು ನನ್ನನ್ನು ನೀನು ತೆಗ್ದಿದ್ಯಲ್ವಾ, ನೀನು ಆಯ್ಕೆ ತಿನ್ಬೇಕಾಯ್ತು ಅಂತ ಹೇಳ್ತಾನೆ ನೋಡಿ, ಎಷ್ಟು ಅವ್ನಿಗೆ ದಿಮಾಕಿದೆ ನೋಡಿ.
ಸರ್, ನಾನು ಆ ಮಾತು
ಏಯ್ ತಡಿಯಪ್ಪ, ಸುಮ್ನಿರಪ್ಪ.
ನಾನು ಹೆಂಗಾರು ಒಂದು ವ್ಯಾಪಾರ ಮಾಡ್ತೀನಿ, ನೀನು ಆಯ್ಕೆ
ಅವ್ರು ಏನ್ ಹೇಳ್ತಾರೆ ಕೇಳು ತಮ್ಮಯ್ಯ,
ಹೇಳ್ಬೋದಾ ಹಿಂಗೆ? ಹಾಗಾದ್ರೆ ಆಫೀಸರ್ಗಳಿಗೆ ಹೇಳ್ಬೋದಾ?
ತಿನ್ಬೇಕಾಯ್ತು ಅಂತ ಕೇಳ್ಬೋದ ಅದನ್ನ?
ಅವ್ರು ಹೇಳೋದು ಕೇಳೋಣ, ನೀನು ಹೇಳಪ್ಪ, ನೀನು ಹೇಳಪ್ಪ.
ನೀ ನೀ
ಪದ ಬಳಕೆ ಮಾಡಿಲ್ಲ ಸರ್.
ಈಗ ಎದ್ ನಿಂತ್ಕೊಂಡು ಹೇಳು, ಎದ್ ನಿಂತ್ಕೊಂಡ್ ಮಾತಾಡು ನೀನು.
ಹೇಳು.
ಇಲ್ಲಿ ಇಲ್ಲಿ ಕುತ್ಕೊಳ್ಳಪ್ಪ, ಮಾಡಿಲ್ಲಲ್ಲ ಯಾವತ್ತು ಮಾಡಕ್ ಹೋಗ್ಬೇಡ, ಎಲ್ಲೂ ಕುತ್ಕೋ,
ಅವ್ರ ಹತ್ರ ಒಬ್ರು ಬೇರೆ ನಿಮ್ಗೆ ಕೇಳಲಿ ಅವರು. ಏ ಕೇಳಪ್ಪಲ್ಲಿ,
ಇಲ್ಲ ಸರ್, ಪದ ಬಳಕೆ
ಎಲ್ಲೂ ಮಾಡಕ್ ಹೋಗ್ಬೇಡ, ಕುತ್ಕೋ ಆಯ್ತು.
ಏ ಗುರು, ಒಬ್ರು ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆ ಹೊಂದ್ಕೊಂಡು ಹೋಗ್ಬೇಕಾಗಿತ್ತೆ ಕೆಲವು ಸಂದರ್ಭದಲ್ಲಿ.
ಏನ್ ಮಾಡಿದ್ರ ನಮ್ಗೆ ಚೆನ್ನಾಗ್ ಗೊತ್ತಿದೆ, ಕುತ್ಕೋಪ್ಪ.
ಇರ್ಲಿ, ಈಗ ನೀವು ಅದನ್ನ
ಮೊದ್ಲು ಮನುಷ್ಯರಾಗ ಕಲೀರಿ,
ಅಲ್ಲ ಸರ್, ನಾನು ಏನ್ ತಪ್ಪು ಮಾಡಿದ್ದೀನಿ
ಸರ್
ಮೊದ್ಲು, ಆಮೇಲೆ ಕೆಲಸ ಪಲ್ಸ ಎಲ್ಲ.
ನನ್ನ ಮೇಲೆ ದೂರ ಹೋಯ್ತಲ್ಲ, ಇದ್ಮೇಲೆ ಪರಿಶೀಲನೆ ಮಾಡಿದಿರ ಸರ್ ಇದು?
ಸರ್ ಡಿ ಡಿ ಸಾಹೇಬ್ರೆ, ಈಗ ಹಾ ಕರೆಕ್ಟ್, ಹೌದೌದು,
ಮೊದ್ಲು ಮನುಷ್ಯ ಆಗ ಕೇಳಿ ಅವನ್ಗೆ, ಆಮೇಲೆ ಕೆಲಸ ಇರೋದು.
ಆಯ್ತು ಸರ್, ನನ್ನ ಮೇಲೆ ದೂರ ಹೋಯ್ತಲ್ಲ ಸರ್.
ಕುತ್ಕೊಳ್ಳೋ ಮರೆಯ, ಕುತ್ಕೋ ಈಗ ಆಯ್ತು, ಎಲ್ಲ ಮಾಹಿತಿ ಗೊತ್ತಿದೆ.
ಹೆಚ್ಚು ಮಾತಾಡು, ಕೂತ್ಕೋಪ್ಪ ಕೂತ್ಕೋ.
ನೀವು ಯಾವ ಆರ್ಡರ್ ಮಾಡ್ಬಿಡಿ ಗುರುಗಳ, ನೀವು ಇಲ್ಲಿ ಇದು ಪ್ರೊಟೆಸ್ಟ್ ನಡೀತಾ ಇರೋದು, ಚಳುವಳಿ ಇದು.
ಆಯ್ತು, ನಾನು ಕೂತ ಈಗ ಈಗ ನಾನು ನಿಮ್ ಜೊತೆ ಬರ್ತೀನಿ ಬಿಡಿ.
ನೀವು ಇಲ್ಲಿ ಕೇಳ್ದೆ ಕೇಳಕ್ಕಾಗಲ್ಲ, ನೀವ್ ಹೇಳ್ದಕ್ಕೆ ನಾವು ಕೇಳಲ್ಲ, ನಾವ್ ಹೇಳ್ದಾಗ ನೀವು ಕೇಳ್ಬೇಕು ಇಲ್ಲಿ.
ನೀವು ನಿಮ್ಮಂತ ಪರಿಶೀಲನೆ ಮಾಡ್ರೆ ಈ ಪರಿಸ್ಥಿತಿ ಬರ್ತಿರಲ್ಲ.
ಒಬ್ರು ಮಾತಾಡ್ಬೇಕಾದ್ರೆ ಬಿಡಿ,
ಮಾಡ್ಬೇಕಾಯ್ತು ನೀವು.
ಸರ್ ಈಗ
ನಾನು ಅದಕ್ಕೆ ಬಂದಿರೋದಲ್ವಾ?
ನೀವ್ ಹೇಳ್ದಾಗ ನಾವು ಕೇಳಕ್ಕಾಗಲ್ಲ.
ಅಲ್ಲ ಸರ್, ಒಬ್ಬನ ಮೇಲೆ
ಆಯ್ತು, ಈಗ ನ್ಯಾಯ
ನೀವಿಲ್ಲ
ದೂರ್
ಕೊಡ್ಸಿ ಸರ್, ನಿಮ್ಗೆ.
ಯಾವುದೇ ಆರ್ಡರ್ ಮಾಡ್ಬೇಕಿಲ್ಲ.
ವರಪ್ಪರೆ, ನಾನು ಅದಕ್ಕೆ ತಾನೇ ಬಂದಿರೋದು.
ಹ್ಞೂ,
ನೀವು ಬೇರೆ ವಿಚಾರ ಬೇಡ, ಈಗ ವಾದ ವಿವಾದ ಸರ್, ಈಗ ವಾದ ವಿವಾದ ಬೇಡ.
ಈಗ ನಾವೆಲ್ಲ
ಬಂದೆ ಬಂದೆ, ಇನ್ನು ಐದೇ ನಿಮಿಷ
ನ್ಯಾಯ
ನಾವೆಲ್ಲ ಹೇಳಾಗಿದೆ ಸುಮಾರು
ಬರ್ತೀನಿ.
ಕೊಡಿ, ನ್ಯಾಯ ಕೊಡಿ ಸಾಕು.
ಸರಿ.
ಸರ್ ಈಗ ಸರ್ ಡಿ ಡಿ ಸಾಹೇಬ್ರೆ,
ಅವ್ರದ್ದು ಕೇಳ್ಬೇಕಲ್ವಾ?
ತಿರ್ಗಾ ಮುಚ್ಕೇರ ಬಂದೆ
ಸರ್ ಡಿ ಡಿ ಸಾಹೇಬ್ರೆ, ನಮ್ ನಮ್ಮದ್ ಕೇಳಿ,
ಒಬ್ಬ ಆಫೀಸರಿಗೆ ಬಂದ್ಬಿಟ್ಟು ನೀನ್ ಆಯ್ಕೆ ತಿನ್ನಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಏ ಇದರಿಂದ
ಸರ್
ಬಂದೆ ಬಂದೆ, ಮುಗೀತು.
ಎಂತ ರಾಕ್ಷಸ ರಾಜ್ಯನ ಇದು? ಹಾಗಾದ್ರೆ
ಸರ್ ಅವ್ನು ಹಂಗಂದಿಲ್ಲ
ಆಯ್ತು,
ಕೆಲಸ ಮಾಡೋದ್ ಬೇಡ ಇವರು.
ಅಂತಾನಲ್ಲ ಬಿಡಿ, ಹೇಳಿಲ್ವಲ್ಲ ಅವನು.
ಇವರು ಸರ್ಕಾರಿ ಕೆಲಸ ಮಾಡಕ್ ತಾನೇ ಬಂದಿರೋದಿಲ್ಲಿ.
ಯಾರು ಖಂಡಿತ ಆಗಿ ಆ ತರ ಹೇಳಿದ್ರೆ ಅದು ತಪ್ಪು.
ಸರ್ ಅಂದಿಲ್ಲ ಅಂತ ಅವನೇ ಒಪ್ಕೋತಾನಲ್ಲ ಸರ್, ಏನ್ ಬೇಕಾದ್ರೆ ಹಣೆ ಮಾಡ್ತೀನಿ ಅಂತ.
ಅದು ಹಂಗೆ
ತಪ್ಪು ಬಿಡಿ ಸರ್, ಅದು
ಅದು ಸರಿನಾ ಸರ್?
ಹೇಳ್ಬಾರ್ದು, ನಾವ್ ಯಾರು ಒಪ್ಕೊಳ್ಳಲ್ಲ ಅದನ್ನ.
ಅವ್ನದು ಒಬ್ಬ ಅಧಿಕಾರಿಗೆ ಬಂದ ರೀತಿ ಹೇಳೋದು ಸರಿನಾ
ತಪ್ಪು ತಪ್ಪು ಬಿಡಿ, ಅದು ತಪ್ಪು.
ನಾವು ಯಾರು
ಸರ್ ಅದು?
ನಾವು ಅದನ್ನ ಒಪ್ಕೊಳಕ್ ತಯಾರಿಲ್ಲ,
ಒಪ್ಕೊಳ್ಳಲ್ಲ ಹಂಗೆ ಹೇಳಿದ್ರೆ.
ನಾನು ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಕುಟುಂಬ,
ನಾವು ತಯಾರಿಲ್ಲ.
ಪದ ಬಳಕೆ ಮಾಡಿಲ್ಲ ಸರ್ ನಾನು.
ನಮ್ಮ ಹುಡುಗ ಅನ್ನೋ ರೀತಿ ನಾನು ಚೆನ್ನಾಗಿ ನೋಡ್ಕೊತಿದ್ದೆ, ಅವ್ನು ಇದು ಮಾಡ್ತಿದ್ದೆ ಸರ್.
ಹೇಳಿ, ಏನೇನು ಸಹಾಯ ಮಾಡಿದ್ರೆ ಅದನ್ನು ಹೇಳಿ ಅವ್ರಿಗೆ.
ನಾನು ಎಲ್ಲ ಚೆನ್ನಾಗಿ ಅವ್ನು ನೋಡ್ಕೊತಿದ್ದೆ ಸರ್. ಅಲ್ಲಿ
ಗಂಡ ಹೆಂಡತಿ ಭಾಗ ಆಗುತ್ತೆ, ಕುಟುಂಬ ಒಡೆಯುತ್ತೆ.
ಕರೆದೆಲ್ಲ ನಾವು ಹೇಳಿದೀವಿ ಸರ್ ಅವ್ನಿಗೆ, ಕರೆದು ನಾನು
ರಾಜಶೇಖರ್ ಅವ್ರು ಅವ್ರು ಮಾತಾಡ
ಹಾ ಹಾ
ಹೇಳಿದ್ದೀನಿ ಅವನಿಗೆ, ನೋಡಪ್ಪ ಈ ರೀತಿ ಎಲ್ಲ ನೀನು ಮಾಡ್ತಿದ್ರೆ ಅಪಪ್ರಚಾರ ಮಾಡ್ತಿದೆಯಾ, ನಮ್ಮ ಕಚೇರಿ ಬಗ್ಗೆ ನೀನು ಅಪಪ್ರಚಾರ ಮಾಡ್ತಿದೀಯಪ್ಪ, ನೀನು ಆ ರೀತಿ ಬೇಡಪ್ಪ ಅಂತ ಕರೆದು ನಾನು ಹೇಳಿದ್ದೀನಿ ಅಂತ ಕೇಳಿ.
ಹೇಳಿದಿರಿ, ಹೇಳ್ರಿ, ಹೇಳಿ ಏನೇನ್ ಮಾಡಿದ್ರ ಅವ್ರಿಗೆ ಹೇಳಿ, ಏನೇನ್ ಸಹಾಯ ಮಾಡಿದ್ರ ಎಲ್ಲ ಹೇಳಿ. ಆಯ್ತು,
ನೋಟಿಸ್ ಕೊಟ್ಟಿದ್ರ ನೀವು? ಇರಿ ಸರ್, ನಾನು ಹೇಳೋದು ಕೊಡ್ಬೇಕ್ರಿ ನೋಟಿಸು.
ನೋಟಿಸ್ ಏನೇ ಕೊಡೋದು ಸರ್ ಇದು? ಇದು ಔಟ್ ಸೋರ್ಸಸ್ ನೋಟಿಸ್ ಕೊಡೋಗಿಲ್ಲ, ಓನ್ಲಿ ಎಂಪ್ಲಾಯೀಸ್ ಅಷ್ಟೇ ನಮ್ದು.
ಏ ಹಂಗಲ್ಲ ಹಂಗಲ್ಲ, ನಾನು ಹೇಳೋದು ಅದಲ್ಲ, ನೀವ್ ಹೇಳ್ಬಿಟ್ಟು ಏ ಇರಪ್ಪ ಇಲ್ಲಿ, ಇರಪ್ಪ ಇಲ್ಲಿ, ನೀ ಮಾತಾಡಬೇಡ, ನೀ ಮಾತಾಡಬೇಡ,
ಆಮೇಲೆ ಹೇಳಿ ಬೇರೆ ಏನಾರ ಸಹಾಯ ಮಾಡಿ. ನೀನ್ ಸುಮ್ನಿರಪ್ಪ.
ಈಗ ನಿಂದು ವಾದಗಳು ಸರಿಯಾಗಿ ಬರ್ತಾ ಇಲ್ಲ ಯಾಕೋ.
ನೀ ಮಾತಾಡ.
ಆಗ್ಬೇಕಲ್ವಾ?
ಹಾ ಹೌದು ಹೌದು, ಹಾ
ಬಿಡಿ, ಪರಿಹಾರ ಮಾಡೋಣ.
ಪ್ರತಿಯೊಂದು ಪರಿಹಾರ ಬೇಕು
ಸರ್ ಪರಶುಮೂರ್ತಿ ಅವರೇ, ಪರಿಹಾರ ಮಾಡ್ತೀವಿ ಅಂದ್ರೆ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ.
ಈಗ ಗುರು ನಿಮಗಿಂತ
ಮಾಡಿ ನೀವು ಪರಿಹಾರ ಮಾಡಿ ಮಾಡಿ.
ನಮಗೆ.
ನಮಗೆ ಬೇಕಾಗಿರೋರು ಬಿಡಿ ಹೋಲಿ.
ಸಮಸ್ಯೆ ನಾವು ಇಷ್ಟೆಲ್ಲ ಈ ಒಂದು ಸಣ್ಣ ವಿಚಾರಕ್ಕೆ ನಾವು ಇಷ್ಟೆಲ್ಲವೂ ಪ್ರೊಟೆಸ್ಟ್ ಮಾಡ್ಕೊಂಡು ನಿಮ್ಗೆ ಬಹಳಷ್ಟು ಬಾರಿ ಫೋನ್ ಮಾಡಿಕೊಂಡು ಹೇಳ್ಬೇಕಾ?
ಇದು ಸಣ್ಣ ವಿಚಾರನೇ, ಇದು ದೊಡ್ಡ ವಿಚಾರ ಅಲ್ಲ, ಸಣ್ಣ ವಿಚಾರನೇ ಇದು.
ಅಪಪ್ರಚಾರ ಮಾಡ್ತಾ
ನಾನೇ ನಿಮಗೆ ಫೋನ್ ಮಾಡಿದ್ದೀನಪ್ಪ.
ಇದೇನ್ ಸಣ್ಣ ವಿಚಾರನೇ.
ಹಾ, ಒಂದು ಒಂದು ಕಚೇರಿ ಒಂದು ಮನೆ ಅಲ್ವ, ಒಂದು ಒಂದು ಕಚೇರಿ ಒಂದು ಮನೆ ಅಲ್ವ?
ಹೌದು ಹೌದು.
ಆ ರೀತಿ ಮಾಡಿದ್ರೆ ನಿಮ್ಮ ಮನೇಲಿ ಇದ್ಕೊಂಡು ನೀವು ಇದು ಮಾಡ್ತೀರಾ?
ಕೇಳಿ ಕೇಳಿ, ನಾನು ಹೇಳ್ದು ನಾವು ಸಮರ್ಥಿಸ್ಕೊಂಡ್ವಾದ ನಾವು, ಯಾಕೆಂದ್ರೆ ನಾವು ಆಸ್ ಪರ್ ಲೀಗಲ್ ಆಗೇ ಮಾತಾಡ್ಬೇಕದು.
ಇಲ್ಲ ಇಲ್ಲ, ನೀವು ನ್ಯಾಯಯುತವಾಗಿ ಕೇಳಿದ್ದೀರಾ.
ನಾವು ಲೀಗಲ್ ಬಿಟ್ಟು ಮಾತಾಡಿದಾಗ ನೀವು ಅಧಿಕಾರಿಗಳು ಇವ್ರೇನು ಅನ್ಸ್ಕೊ ನಾವು ತಯಾರಿಲ್ಲ. ಹೋರಾಟಗಾರರು ಅಂದ್ರೆ ಪ್ರತಿಯೊಬ್ಬರಿಗೂ ನಾಲೆಡ್ಜ್ ಇರುತ್ತೆ. ನೀವು ಹೇಳ್ತಕ್ಕಂಥದ್ದು ಸಮಂಜಸ, ಅದನ್ನ ನಾವು ಸಮರ್ಥಿಸ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ನಾವು ಅಳಿ ತಪ್ಪಂಗಾಗುತ್ತೆ. ನಾವು ಸಮರ್ಥಿಸ್ಕೋತಿಲ್ಲ, ಯಾಕೆಂತಂದ್ರೆ ಅದು ಯಾವುದೇ ಇಲಾಖೆ ಇರ್ಬೋದು, ಅವನು ಏನೋ ಮಾಡಿದಾನೆ, ಅವನ ತಪ್ಪನಿಗೆ ತಿದ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟು ಅವನಿಗೆ ಮಾನವೀಯತೆಯಾಗಿ ತಾವು ದಯಮಾಡಿ ಅವಕಾಶ ಮಾಡಿಕೊಡಿ. ಇದು ನಮ್ಮ ಮನವಿ. ನಾವು ಇಲ್ಲಿ ನಿಮ್ಮ ಜೊತೆ ಸಂಘರ್ಷಕ್ಕೆ ಇಳಿದಿಲ್ಲ. ಅನ್ಯಾಯ ಆಗಿರ್ತ ಅನ್ಯಾಯ ಆಗಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಿಸಿ ಅಂತೇಳಿ ನಿಮ್ಮನ್ನು ಕೇಳ್ತಿದೀವಿ.
ನ್ಯಾಯ ಕೊಡ್ಸ್ಬೇಕಂತ.
ಅದು ಅವನು ಬೇಕು ಅಂತ ಅಪಪ್ರಚಾರ ಮಾಡೋದು ಸರಿನಾ ಸರ್? ಅದು ನನ್ನ ನನ್ನ ಆಫೀಸಿಗೆ ಬಂದು ನನ್ನ ಚೇಂಬರ್
ತಪ್ಪು ತಪ್ಪು ತಪ್ಪು. ಬಿಡಿ
ಸರಿ, ಒಂದ್ ನಿಮಿಷ ಸರ್, ಒಂದ್
ಬಂದು
ಸರ್, ಬಿಡಿ ಸರ್, ಬಿಡಿ ಸರ್.
ನಿಮಿಷ ಸರ್, ಅವ್ರದ್ದು
ಕೇಳಿ,
ಸರ್.
ಅವ್ರದ್ದು ಕೇಳಿ, ಅವ್ರದ್ದು ಕೇಳಿ.
ನನ್ನ ಚೇಂಬರ್ ನನ್ನ ಕೇಳಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.